ಜಸ್ಟ್ ಇದಕ್ಕೆ ರೆಲೆವೆಂಟ್ ಇಲ್ಲ, ಬಟ್ ನಿಮ್ ಸರ್
ಈ ಪ್ರತಿ ತಿಂಗಳು ಮೀಟಿಂಗ್ ಆಗ್ಬೇಕು ಹೌದಲ್ಲ? ಪ್ರತಿ ತಿಂಗಳು ಮೀಟಿಂಗ್ ಆಗಬೇಕು, ಅದು ಹೇಳ್ಬಿಡಿ ಸಾಕು.
ಮೀಟಿಂಗ್ ಆಗ್ಬೇಕು, ಮೀಟಿಂಗ್ ಆಗಬೇಕು.
ಮಾಡ್ತೀವಿ
ಕಾರ್ಪೊರೇಷನ್ ಅಲ್ಲಿ ಕೂಡ ನೀವು ನೆಗ್ಲೆಕ್ಟ್ ಮಾಡಿದ್ದು ಹೆಂಗಿದೆ ಅಂದ್ರೆ ನಮ್ಮೊಬ್ಬ
ಸಭಾಧ್ಯಕ್ಷರೇ, ಯಾವ ನೆಗ್ಲೆಕ್ಟು ಮಾಡಿಲ್ಲ ಸಭಾಧ್ಯಕ್ಷರೇ, ಎಲ್ಲ ನನ್ನ ಗಮನದಲ್ಲಿದೆ. ಸ್ವಲ್ಪ ಹುಷಾರಾಗಿ ಮಾಡ್ತಾ ಇದೀವಿ ಸಭಾಧ್ಯಕ್ಷರೇ.
ಸರಿ ಕುಮಾರ್,
ನಾನು ಮುಂಚೆನೇ ಹೇಳ್ದೆ, ತಣ್ಣಗಿರೋ ಪ್ರದೇಶ ಮೈಸೂರಲ್ಲೇ ಈ ತರ ಕಾಟ ಕೊಟ್ರು ಇವರೆಲ್ಲ ಸೇರಿ.
ಸರಿ,
ಮತ್ತೆ ಬಿಸಿಲು ಅದೇನು ಡಿಫ್ರೆನ್ಸ್ ಆಗಲ್ಲ ಸಭಾಧ್ಯಕ್ಷರೇ. ಕಾನೂನು ಪ್ರಕಾರ ಏನಿದೆಯೋ ಅದು ಮಾಡಿ ಕೊಡ್ತೀವಿ ಸಭಾಧ್ಯಕ್ಷರೇ. Will do it,
right right.
ಆಯ್ತು ಆಯ್ತು, ಓಕೆ, thank
will do it.
Nirani,
you.
ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಐದುನೂರದ ಐವತ್ತೆರಡನ್ನ ಸನ್ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವರನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಏನಪ್ಪ ಎಲ್ಲ ನಿನ್ನೂ ಅದಾವಲ್ಲ ಇವತ್ತು,
ಪುದುಕ್ಷೆ ಬೆಲೆ ಈಗ ಮತ್ತೆ ಈಗ ಒಟ್ಟು ತೋಟಗಾರಿಕೆ ವಿಶ್ವವಿದ್ಯಾಲಯದ ಅನುದಾನದ ಬಗ್ಗೆ ಮಾಹಿತಿ ಕೇಳ್ಯಾರ. ಕೇಳಿ ಕೇಳಿ ನಿರಣಿ.
ದುಡ್ಡು ಕೊಡು ಅಂತ ಹೇಳ್ಬಿಡಿ.
ಸನ್ಮಾನ್ಯ ಸಭಾಪತಿಗಳೇ, ತೋಟಗಾರಿಕೆ ವಿಶ್ವವಿದ್ಯಾನಿಲಯಕ್ಕೆ ಬಿಡುಗಡೆ ಮಾಡಿದ ಅನುದಾನ ಎಷ್ಟು ಅಂತ ಕೇಳಿದ್ದೀನಿ. ಅದ್ರ ಸಲುವಾಗಿ ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾನಿಲಯದಲ್ಲಿರ್ತಕ್ಕಂಥ ಒಟ್ಟು ನೌಕರದಾರರ ಸಂಖ್ಯೆ ಎಷ್ಟು, ಎಷ್ಟು ಜನರು ಹುದ್ದೆಯಲ್ಲಿದ್ದಾರೆ ಮತ್ತು ಹೊರಗುತ್ತಿಗೆದಾರರ ಸಂಖ್ಯೆ ಎಷ್ಟು, ಅವ್ರ ಸಂಭಾವನೆ ಎಷ್ಟು ಅಂತ ಕೇಳಿರ್ತಕ್ಕಂಥ ಪ್ರಶ್ನೆಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿ ಇಲ್ಲಿ ಒದಗಿಸಿರುವುದಿಲ್ಲ. ಸನ್ಮಾನ್ಯ ಸಭಾಪತಿಗಳೇ, ಮಂತ್ರಿಗಳನ್ನು ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತಾವು ಏಳ್ನೂರದ ಐವತ್ತು ಹುದ್ದೆಗಳನ್ನು ಇರ್ತಾರೆ ಇಲ್ಲಿ ಅಂತಕ್ಕಂಥ ತಾವು ಕೊಟ್ಟಿದ್ದೀರಿ. ಒಟ್ಟು ಸ್ಯಾಂಕ್ಷನ್ ಪೋಸ್ಟ್ ಎಷ್ಟು ಅಂತ ವಿಚಾರ ಮಾಡಿದಾಗ ನನಗೆ ಗೊತ್ತಿರುವ ಹಾಗೆ ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ಸ್ಯಾಂಕ್ಷನ್ ಪೋಸ್ಟ್ ಇದ್ದಾವೆ. ಅಲ್ಲಿ ಏಳ್ನೂರದ ಐವತ್ತು ಪೋಸ್ಟ್ಗಳಿದ್ದಾವೆ ಅಂತಕ್ಕಂಥ ತಾವು ಮಾಹಿತಿ ಕೊಟ್ಟಿದ್ದೀರಿ. ಇದು ಮಾಹಿತಿ ಸರಿ ಇಲ್ಲ. ಅದಕ್ಕೆ ಉಳಿದಿರ್ತಕ್ಕಂಥ ಪೋಸ್ಟ್ಗಳು ನೀವು ಯಾವಾಗ ತುಂಬ್ತೀರಿ? ಏಳ್ನೂರದ ಐವತ್ತು ಪೋಸ್ಟ್ಗಳನ್ನ ಇಟ್ಕೊಂಡ್ರೆ ಸುಮಾರಾಗಿ ಆರುನೂರದ ಅರವತ್ತೊಂಬತ್ತು ಪೋಸ್ಟ್ಗಳು ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಖಾಲಿ ಇದ್ದಾವೆ. ಇದನ್ನು ಯಾವ ಕಾಲಮಿತಿಯೊಳಗೆ ತುಂಬ್ತೀರಿ, ಎಷ್ಟು ತುಂಬಿ ಆ ಯೂನಿವರ್ಸಿಟಿಗಳ ಅಭಿವೃದ್ಧಿಗೆ ಈ ನೌಕರದಾರನ್ನ ಕೊಡ್ತೀರಿ ಅಂತಕ್ಕಂಥದ್ದನ್ನ ಹೇಳಬೇಕು ಅಂತ ಕೇಳ್ತೀನಿ. ಹಾಗೇನೆ ಹೊರಗುತ್ತಿಗೆ ಆಧಾರದ ಮೇಲೆ ಅಲ್ಲಿರ್ತಕ್ಕಂಥ ನೌಕರದಾರ ಕೇಳಿದಾಗ ತಾವು ಮುನ್ನೂರ ನಲವತ್ತೊಂಬತ್ತು ಹುದ್ದೆಗಳ ಮುನ್ನೂರ ಐವತ್ತು ಹುದ್ದೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ ಅಂತ ಹೇಳಿದ್ದಾರೆ. ಅವ್ರ ಪ್ರತಿ ತಿಂಗಳ ಸಂಭಾವನೆ ಎಷ್ಟು ಅಂತಕ್ಕಂಥದ್ದು ಏನು ಕೊಟ್ಟಿಲ್ಲ. ಮುನ್ನೂರ ನಲವತ್ತೊಂದು ರೂಪಾಯಿ ಪ್ರತಿ ದಿವಸಕ್ಕೆ ಇವರಿಗೆ ನೀವು ಕಾಂಟ್ರಾಕ್ಟ್ ಬೇಸಿಸ್ ಮ್ಯಾಗ ಇರ್ತಕ್ಕಂಥವ್ರಿಗೆ ಪಗಾರ ಕೊಡ್ತಾ ಇದ್ದೀರಿ. ಇದು ಲೇಬರ್ ಆ್ಯಕ್ಟ್ಗೆ ತದ್ವಿರುದ್ಧವಾಗಿರ್ತಕ್ಕಂಥದ್ದು. ಅವ್ರ ಸಂಭಾವನೆಯನ್ನು ಕೂಡ ಹೆಚ್ಚು ಮಾಡಬೇಕು. ಅದು ಕೂಡ ಇವರು ಟೆಂಪ್ರರಿ ಬೇಸಿಸ್ ಮ್ಯಾಗ ವರ್ಷದಲ್ಲಿ ಆರು ತಿಂಗಳು ಮಾತ್ರ ಇವ್ರನ್ನ ಹುದ್ದೆಗೆ ತೆಗೆದುಕೊಳ್ತೀರಿ, ಇನ್ನು ಆರು ತಿಂಗಳು ಖಾಲಿ ಇರಬೇಕು. ಈಗ ಮೂರ್ನೂರ ನಲವತ್ತೊಂದು ರೂಪಾಯಿದಲ್ಲಿ ಇವರಿಗೆ ಪಗಾರ ಕೊಟ್ಟರೆ ಇವ್ರಿಗೆ ಉಪಜೀವನ ಹೇಗಾಗ್ತದ, ಇವ್ರು ಬದುಕಲಿಕ್ಕೆ ಹೇಗೆ ಸಾಧ್ಯ ಇದೆ ಅಂತಕ್ಕಂಥದ್ದು ಹೇಳಿ ಅವ್ರಿಗೆ ಡೈಲಿ ವೇಜಸ್ ಮ್ಯಾಗ ಇರ್ತಕ್ಕಂಥವ್ರು ಕೂಡ ಹೆಚ್ಚಿನ ಒಂದು ಸಂಭಾವನೆ ಕೊಡ್ತಕ್ಕಂಥದ್ದು ಮಾಡಬೇಕು. ಖಾಲಿ ಇರ್ತಕ್ಕಂಥ ಹುದ್ದೆಗಳನ್ನು ಯಾವಾಗ ತುಂಬ್ತೀರಿ, ಯಾವ ಖಾಲಿ ಇದಾವೆ ಅದನ್ನು ಸ್ಪಷ್ಟವಾಗಿ ತಾವು ಮಾಹಿತಿಯನ್ನು ಒದಗಿಸ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸಚಿವರು ಸಚಿವರು
ಸನ್ಮಾನ್ಯ ಸಭಾಪತಿಗಳೇ, ಈಗ ಏನು ನಮ್ಮ ಸದಸ್ಯರು ಕೇಳಿದರೆ ಒಟ್ಟು ಸಾವಿರದ ನಾನ್ನೂರ ಹತ್ತು ಸ್ಯಾಂಕ್ಷನ್ ಪೋಸ್ಟ್ ಇದಾವೆ. ಅದರಲ್ಲಿ ಈಗೇನು ಫಿಲ್ಡ್ ಅಪ್ ಪೋಸ್ಟು ಏಳ್ನೂರ ಐವತ್ತು ಅಂತ ಉತ್ತರ ಕೊಟ್ಟಿದ್ದೀವಿ. ಸ್ಯಾಂಕ್ಷನ್ ಪೋಸ್ಟು ಬರೆದಿಲ್ಲ ಇದರಲ್ಲಿ ಅಷ್ಟೇ, ಬಟ್ ಸ್ಯಾಂಕ್ಷನ್ ಪೋಸ್ಟು ಒಂದು ನೂರ ಒಂದು ಸಾವಿರದ ನಾನ್ನೂರ ಹತ್ತಂತೂ ಇದಾವೆ. ಅದರಲ್ಲಿ ಫೀಲ್ಡ್ ಫಿಲ್ಡಪ್ ಏಳ್ನೂರ ಐವತ್ತು ಇದಾವೆ. ಇದ್ರ ಬಗ್ಗೆ ತಾವೇನು ಮಾಹಿತಿಯನ್ನು ಒದಗಿಸಿದ್ದೀರಿ, ನಮ್ಮ ಇಲಾಖೆಯಿಂದನೂ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಎಲ್ಲ ಸರಿ ಐತಿ. ಏನು ಇದ್ರಾಗೇನು ಭಾಳ ಏನು ಇದ್ರಾಗೇನು ಮುಚ್ಚುಮರಿ ಏನಿಲ್ಲ.
ಸಾವಿರದ ಐವತ್ತು ಹುದ್ದೆಗಳಿದಾವತ್ತು ಕೊಟ್ಟಿದ್ದೀರಿ.
ಹ್ಞೂ
ಸ್ಯಾಂಕ್ಷನ್ ಪೋಸ್ಟ್ ಇರ್ತಕ್ಕ ಸಾವಿರದ ನಾಲ್ಕುನೂರ ಹತ್ತು ಪೋಸ್ಟ್ಗಳನ್ನ ತಾವು ಇಲ್ಲಿ ಬರ್ದೇ ಇಲ್ಲ. ಉಳಿದಿದ್ದು ಯಾವ ಕಾಲಮಿತಿ ಒಳಗೆ ತುಂಬ್ತೀರಿ ಹೇಳಿ? ಇರ್ತಕ್ಕಂಥ ಯೂನಿವರ್ಸಿಟಿಗೆ ಇವತ್ತು ನೌಕರಿ ತುಂಬಲಿಕ್ಕೆ ಆಗ್ತಾ ಇಲ್ಲ, ಮತ್ತು ನೀವು ಮತ್ತೊಂದು ಯೂನಿವರ್ಸಿಟಿ ಮಾಡ್ತಾ ಇದ್ದೀರಿ.
ಹ್ಞೂ
ಇದ್ದ ಯೂನಿವರ್ಸಿಟಿ ಸ್ಟ್ರೆಂಗ್ದನ್ ಮಾಡಿ, ಇದಕ್ಕೆ ಬೇಕಾಗಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆಯನ್ನು ಕೊಡಿ, ಇಲ್ಲಿ ಬೇಕಾಗಿರ್ತಕ್ಕಂಥ ನೌಕರಿದಾರನ ಫಿಲಪ್ ಮಾಡಿ.
ಬರುಮಠ ಭಾಷಣ ಹೌದು, ಮತ್ತೆ ಅವ್ರು ಏನು ಉದಾರ ಕೊಡಿ, ಇಲ್ಲಿ ಕೊಡಿ.
ಅದು ಬಿಟ್ಟು ಇನ್ನೊಂದು ಯೂನಿವರ್ಸಿಟಿನ ನಾವು ಮಾಡ್ತೀವಿ ಅಂತ ಹೇಳಿದ್ರೆ ಇರ್ತಕ್ಕಂಥ ಯೂನಿವರ್ಸಿಟಿನೇ ಸರಿಗೆ ಹೋಗ್ತಾ ಇದೆ.
ಯಾರು? ಹಾಂ, ರೈಟ್. ಮಾತಾಡಿದವ್ರಲ್ಲ
ಇದ್ರಲ್ಲಿ ಏನು ಮಾಡಿದ್ರಿ ಅವಾಗ?
ಸರಿ,
ಈಗ ನೀವು ಇದ್ದೀರಿ ಮಾಡ್ರಿ, ನಿಮ್ಗೆ ಕೇಳ್ತಾ ಇದ್ದೀನಿ ನೀವು.
ಅಲ್ಲಿ ಎರಡು ವರ್ಷದಿಂದ ಇದ್ರಲ್ಲಿ ನೀವೇ.
ಅದನ್ನು ಮಾಡೋಣ, ಇದನ್ನು ಮಾಡೋಣ, ಹೋಗು.
ಅಲ್ಲ, ಈಗ ನಿಮ್ ನಿಮ್ ನಾವಿದ್ದಾಗ ಇನ್ನೊಂದು ಯೂನಿವರ್ಸಿಟಿ
ಇದು ಮಾಡೋಣ.
ಆಯ್ತು, ಈಗ
ಮಾಡಿಲ್ಲ, ನಾವು ಹಾರ್ಟಿಕಲ್ಚರ್
ಆಯ್ತು ಆಯ್ತು.
ನಮಗ ಮಾಡ್ಲಿಕ್ಕೆ ಆಗಿಲ್ಲ ಅಂತ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ.
ಯೂನಿವರ್ಸಿಟಿ ಹೊಡೆದು ಯಾರು ಮಾಡ್ಲಿಕ್ಕೆ ಹೋಗಿಲ್ಲ.
ಎಲ್ಲರೂ ಎದ್ದಾಡ್ರಿ.
ಏಯ್,
ನೀವು ಮಾಡಿ.
ಈಗ ನಿಮ್ಮ ಕೈಯಲ್ಲಿ ಅಧಿಕಾರ ಇದೆ, ನೀವು ಚೆನ್ನಾಗಿ ಮಾಡಿ.
ಆಯ್ತು, ನಮ್ಗೆ ಅಧಿಕಾರ ನಿಮ್ಗೆ ಕೊಟ್ಟಿದ್ದಾರೆ ಅಧಿಕಾರ, ನೀವು ಮಾಡ್ಬೇಕು ಅಂತ.
ನಮಗ್ ಮಾಡಕ್ಕಾಗಿ
ಒಂದು ನಿಮಿಷ, ಒಂದು ನಿಮಿಷ.
ನಮ್ಮದಾಗಿದೆ, ತಾವು ಮಾಡ್ಬೇಕು.
ಏ ಕೇಶವ್, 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 ಏ ಹನುಮಂತ್, ಸ್ವಲ್ಪ ತಡಿ, ತಡಿಯಪ್ಪ, ತಡಿ, ಒಂದು ಸ್ವಲ್ಪ ತಡಿ, ತಡಿ ಹನುಮಂತ, ಒಂದು ನಿಮಿಷ ತಡಿ.
ನೀವು ಮಾಡಿ, ನಿಮ್ ಕೈಯಾಗ ಅಧಿಕಾರ ಇದೆ, ನೀವು ಮಾಡಿ. ನಾವ್ ಎರಡು ಯೂನಿವರ್ಸಿಟಿ ಮಾಡಕ್ ಹೋಗಿಲ್ಲ ಸನ್ಮಾನ್ಯ ಸಭಾಪತಿಗಳೇ.
saravana, ಕೇಶವ, ಎದ್ದೆದ್ದು ನೀವು ಮಾತಾಡಿ ಹೊರಗೆ ಹಾಕ್ತಾನೆ ನಿನ್ನ ಮೇಲೆ. ನೀವೇನು ಬೇಕು ಬೇಕಾದ್ರೆ ಮಾತಾಡೋದು ಕೇಳಂಗಿಲ್ಲ, ಹಂಗೆ ಯಾರಿಲ್ಲ ನಿಮ್ಗೆ ಸದನದಲ್ಲಿ.
ಅಧ್ಯಕ್ಷರದು
ಯಾವಾಗ ಈಗ ಮಾತಾಡಿ ಹೇಳ್ತೀನಿ, ಮಾತಾಡಿ
ಬರಪ್ಪ, ನಿಂದೆ
ಆಯ್ತು, ನಾವು ಹೋಗ್ಬಿಡ್ತೀವಿ ಊರ್ ಕಡೆಗೆ.
ಹೇಳ್ತೀನಿ, ಎದ್ದು ಹುಡುಗಾಟಿಗೆ ಮಾಡ್ತೀನಿ.
ನಿಂದೆ ಭಾಳ ಇತ್ತು ಯೂನಿವರ್ಸಿಟಿದು.
ಮಾತಾಡು ನಿರಾಣಿ.
ಸರ್, ಏನಿಲ್ಲ ಸರ್, ಇರ್ತಕ್ಕಂಥ ಒಂದೇ ಒಂದು ತೋಟಗಾರಿಕೆ ಯೂನಿವರ್ಸಿಟಿ ಮುನ್ನೂರಕ್ಕಿಂತ ಹೆಚ್ಚು ಬೆಳೆಗಳನ್ನ ಇಲ್ಲಿ ಸಂಶೋಧನೆ ಮಾಡಿದ್ದಾರೆ. ಮೂವತ್ತಕ್ಕಿಂತ ಹೆಚ್ಚು ಸಂಶೋಧನಾ ಅಪ್ರೂವಲ್ ಆಗಿದ್ದಾವೆ. I C R approval ಕೊಟ್ಟು ಉತ್ತಮ ರೀತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಅದು ಇನ್ನಷ್ಟು ಶಕ್ತಿ ಕೊಡಬೇಕು. ತೋಟಗಾರಿಕೆ ಬೆಳೆ ನಮ್ಮಲ್ಲಿ ಇನ್ನಷ್ಟು ಬೆಳಿಬೇಕಂತಕ್ಕಂಥ ಆಸೆ ನಮ್ಮದಾಗಿದೆ. ವಿಶೇಷವಾಗಿ ಉತ್ತರ ಕರ್ನಾಟಕದಲ್ಲಿ ಬಿಜಾಪುರ, ಬಾಗಲಕೋಟೆ ದ್ರಾಕ್ಷಿ ಅತ್ಯಂತ ಫೇಮಸ್ ಆಗಿ ಬೆಳೀತಕ್ಕಂಥದ್ದು. ಅಲ್ಲಿ ಇನ್ನೊಂದಿಷ್ಟು ಸಂಶೋಧನೆಗಳಾಗಬೇಕು. ಆರ್ನೂರದ ಅರವತ್ತು ಪೋಸ್ಟ್ಗಳನ್ನು ಖಾಲಿ ಇಟ್ಕೊಂಡು ನಾವು ಯೂನಿವರ್ಸಿಟಿ ನಡೆಸೋದು ಹೇಗೆ ಸರ್? ಮತ್ತೊಂದು ಇನ್ನೊಂದು ಯೂನಿವರ್ಸಿಟಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದಕ್ಕೆ ನಮ್ದು ಕಳಕಳಿ ಏನಿದೆ ಅಂದ್ರೆ ಈ ಯೂನಿವರ್ಸಿಟಿಗೆ ಶಕ್ತಿ ತುಂಬಿ ಇಲ್ಲಿರ್ತಕ್ಕಂಥ ಗುತ್ ಟೆಂಪ್ರರಿ ಏನಿದ್ದಾರೆ ಗುತ್ತಿಗೆದಾರನ್ನ ಪರ್ಮನೆಂಟ್ ಮಾಡ್ಕೊಳ್ಳಿ.
ಹೇಳು, ಅದಾದ್ಮೇಲೆ ಮಾತಾಡತ್ತೆ, ಅದಾದ್ಮೇಲೆ ಮಾತಾಡ್ತಿ ಇಷ್ಟ. ಆರು
ಅವ್ರಿಗೆ ವರ್ಷ ಪೂರ್ತಿ ಕೊಡಿ, ಸಂಪೂರ್ಣವಾಗಿರ್ತಕ್ಕಂಥ ಪ ಅವ್ರಿಗೆ ಪೇಮೆಂಟ್ ಮಾಡ್ತಕ್ಕಂಥ ಕೆಲಸ ಮಾಡಿ ತಮ್ಮ ಕಳಕಳಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ.
ಎರಡ ನೋಡ್ರಿ, ಎರಡ ಹುದ್ದೆ ಯಾವ ತುಂಬ್ತೀರಿ, ಟೆಂಪರರಿ ಪಗಾರ ಕೊಡ್ತೀರಿ
ನಮ್ಮ ಹ್ಞೂ ರೀ, ಸಿ ಎನ್ ಡಿ ಪೋಸ್ಟ್ಗಳಲ್ಲಿ
ಆದಷ್ಟು ಬೇಗನೆ.
ಒಂಬೈನೂರ ಐವತ್ತಿದ್ದು, ಇದರಲ್ಲಿ ಒಂದು ಸ್ವಲ್ಪ ಸಿ ಎನ್ ಡಿ ಗ್ರೂಪ್ನಾಗ ಒಂದು ಸ್ವಲ್ಪ ಜಾಸ್ತಿ ಇದಾವೆ ಅಂತ ಮಾಹಿತಿ ಇದೆ. ಮತ್ತು ಅದೇ ನಿಟ್ಟಿನಲ್ಲಿ ಈಗ ಇನ್ನು ನಾನ್ನೂರೈವತ್ತು ಪೋಸ್ಟ್ಗಳು ಭರ್ತಿ ಆಗಬೇಕಾಗಿದೆ. ಇದ್ರ ಬಗ್ಗೆ ನಾವು ಭರ್ತಿ ಮಾಡಲು ಎಲ್ಲ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದೀವಿ. ಆದಷ್ಟು ಬೇಗನೆ ಮಾಡಲಿಕ್ಕೆ ನಾವು ಕ್ರಮ ತೆಗೆದುಕೊಳ್ತೀವಿ.
ಶರಣಗೌಡ ಬಯ್ಯಾಪುರ್.
ಹ್ಞೂ.